ಮಲ್ಲಾಬಾದ್ ಏತ ನೀರಾವರಿ ಸ್ಥಗಿತಗೊಂಡಿರ್ತಕ್ಕಂಥ ಕಾಮಗಾರಿಗಳನ್ನ ಟೆಂಡರ್ ಕರೆದು ಈಗಲೇ ಪ್ರಾರಂಭಿಸಬೇಕಂತೇಳಿ ಒತ್ತಾಯಿಸಿ ಏನು ಮಲ್ಲಾಬಾದ್ ಏತ ನೀರಾವರಿ ರೈತ ಹೋರಾಟ ಸಮಿತಿ ಪರವಾಗಿ ಚಳವಳಿಯನ್ನು ಮೂರು ಹಂತದ ಚಳವಳಿಯನ್ನು ಹಾಕೊಂಡಿದ್ವಿ. ಎರಡು ಹಂತದ ಚಳವಳಿ ಮುಗಿಸಿ ಮೂರನೇ ಹಂತದ ಚಳವಳಿ ನಿನ್ನೆ 16 ಡಿಸೆಂಬರ್ 2024ರಂದು ಇಡೀ 150ನೇ ರಾಷ್ಟ್ರೀಯ ಹೆದ್ದಾರಿ ಚಿಗರಳ್ಳಿ ಕ್ರಾಸ್ ಹತ್ರ ಬಂದನ್ನು ಕರೆ ಕೊಟ್ಟಿದ್ವಿ. ಅದು ಅತ್ಯಂತ ಯಶಸ್ವಿಯಾಗಿದೆ. ನೂರಾರು ಜನ ರೈತರು ಎತ್ತು ಬಂಡೆಗಳ ಸಮೇತ ಬೆಳಿಗ್ಗೆ 12, 11:30 ಶುರು ಆಗಿರ್ತಕ್ಕಂಥ ಚಳವಳಿ ಸಂಜೆ 5, 5:30ವರೆಗೂ ನಡೆದಿರ್ತಕ್ಕಂಥದ್ದು. ಅದಾದ್ಮೇಲೆ ನಾವು ಎತ್ತು ಬಂಡಿಗಳನ್ನ ಅವ್ರಿಗೆ ಕಳಿಸಿ ಇರ್ತಕ್ಕಂಥ ಏನು ಸಕ್ರಿಯ ಕಾರ್ಯಕರ್ತರು ಅಲ್ಲಿ ಹೋರಾಟವನ್ನು ಮುಂದುವರಿಸಿದ್ವಿ. ಆ ಸಂದರ್ಭದೊಳಗೆ ಪೊಲೀಸರು ಮತ್ತೆ ಆಡಳಿತ ಏನು ಹೋರಾಟಗಾರನ ಬಂಧಿಸಿರೋ ಕಾರಣಕ್ಕೆ ನಾವು ಆ ಬಂಧನವನ್ನ ತೀವ್ರವಾಗಿ ವಿರೋಧಿಸ್ತೀವಿ. ಮತ್ತೆ ಆ ಬಂಧನಕ್ಕೆ ಕಾರಣಕರ್ತರಾಗಿರ್ತಕ್ಕಂಥದ್ದು ಮತ್ತೆ ಇಡೀ ಪ್ರಕ್ರಿಯೆ ಟೆಂಡರ್ ನಿಲ್ಲಿಸಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಏನು ನಮ್ಮ ಕ್ಷೇತ್ರದ ಶಾಸಕರು, KKRDB ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಅಜಯ್ ಸಿಂಗ್ ಅವರು ನೈತಿಕ ಹೊಣೆ ಹೊತ್ತು ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನ ನಾವು ಮಲ್ಲಾಬಾದ್ ಏತ ನೀರಾವರಿ ರೈತ ಹೋರಾಟ ಸಮಿತಿ ಮೂಲಕ ಮಾಡ್ತಾ ಇದ್ದೇವೆ. ಈ ಮೂಲಕ ಇದ್ರ ಜೊತೆಗೆ ನಾವು ಸರ್ಕಾರಕ್ಕೆ ಮತ್ತೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ಒಂದು ಗಡುವನ್ನು ಕೊಡ್ತಾ ಇದ್ದೇವೆ. 15 ದಿವಸದೊಳಗೆ ನೀವು ಮಲ್ಲಾಬಾದ್ ಏತ ನೀರಾವರಿ ಕಾಮಗಾರಿಗಳನ್ನ ಟೆಂಡರ್ ಕರೀಲಿಕ್ಕೆ ಶುರು ಮಾಡದೇ ಇದ್ರೆ ನಾವು ಮತ್ತೆ ನಮ್ಮ ಹೋರಾಟವನ್ನ ಮತ್ತೆ ಉಗ್ರ ಸ್ವರೂಪದ ಹೋರಾಟಕ್ಕೆ ಮುಂದಾಗಬೇಕಾಗ್ತದೆ, ದೀರ್ಘ ಹೋರಾಟಕ್ಕೆ ಮುಂದಾಗಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ಕೊಟ್ಟು ನೀವು ನಾವು ಕೊಟ್ಟಿರ್ತಕ್ಕಂಥ ಗಡುವದೊಳಗೆ ಕೆಲಸ ಮಾಡಲೇಬೇಕು. ಮಾಡದೇ ಇದೆ ಅಧಿಕಾರಿಗಳ ವಿರುದ್ಧ ಕರ್ತವ್ಯ ಲೋಪದ ಸೇರಿದಂತೆ ಬೇರೆ ಬೇರೆ ಕೇಸ್ಗಳನ್ನ ನಾವು ಹಾಕ್ಬೇಕಾಗ್ತದೆ, ರೈತರು ಏನಾದ್ರು ನಿಮ್ಮ ಕಚೇರಿಗೆ ನುಗ್ಗಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ತೇವೆ. ಇದೇ ಸಂದರ್ಭದೊಳಗೆ ನಿನ್ನೆ ಬಂದಿರತಕ್ಕಂಥ ಹೋರಾಟದೊಳಗೆ ಏನು ರೈತರು ಬಂದ್ರು, ಎತ್ತು ಬಂಡಿಗಳ ಸಮೇತ ರೈತರು ಬಂದಿದ್ದಾರೆ, ಬೇರೆ ಬೇರೆ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಕಾರ್ಯಕರ್ತರು ಬಂದಿದ್ದಾರೆ, ಬೇರೆ ಬೇರೆ ರಾಜಕೀಯ ಪಕ್ಷದ ನಾಯಕರು ಕಾರ್ಯಕರ್ತರು ಬಂದಿದ್ದಾರೆ. ಮತ್ತೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಚಳವಳಿಯನ್ನ ಶಾಂತ ರೀತಿಯಿಂದ ಮಾಡಲಿಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ಕೂಡ ನಾವು ಈ ಸಂದರ್ಭದೊಳಗೆ ನಾವು ಅವ್ರಿಗೆಲ್ರಿಗೂ ಕೂಡ ಅಭಿನಂದನೆಗಳನ್ನ ಧನ್ಯವಾದಗಳನ್ನು ಕೂಡ ಹೇಳ್ತಾ ಮುಂದಿನ ನಮ್ಮ ಹೋರಾಟದಲ್ಲೂ ಕೂಡ ಇದೇ ರೀತಿ ತಮ್ಮ ಸಹಕಾರ ಇರಬೇಕು ಅಂತಕ್ಕಂಥ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ನಾನು ಡಾಕ್ಟರ್ ಮಹೇಶ್ ಕುಮಾರ್ ರಾಠೋಡ್, ಮಲ್ಲಾಬಾದ್ ಏತ ನೀರಾವರಿ ರೈತ ಹೋರಾಟ ಸಮಿತಿಯ ಸಂಚಾಲಕ.